ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಗುರುವಾರ ಐತಿ. ಹುಡುಗರೆಲ್ಲ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗ್ಯಾರ. ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವು, ಥರ್ಡ್ ಎಕ್ಸಾಮ್ ಐತಿ ಇವತ್ತು. ಅಕ್ಷು ಪೂಜೆ ಮಾಡಾಕ್ತಾಳ, ನಾವೆಲ್ಲ ಅಡುಗೆ ಮನ್ಯಾಗ ಬ್ಯುಸಿ ಆಗೀವಿ. ಇವತ್ತೆಲ್ಲ ಸ್ವಲ್ಪ ಜಲ್ದಿನೇ ಕೆಲಸ ಮುಗೀತು ನೋಡ್ರಿ. ಮುಂಜಾನೆ ಜಲ್ದಿ ಎದ್ದು ಕೆಲಸ ಸ್ಟಾರ್ಟ್ ಮಾಡಿದ್ವಿ, ಎಲ್ಲ ಜಲ್ದಿನೇ ಮುಗಿದ್ಬಿಡ್ತೈತಿ. 6ಕ್ಕೆ ಹಂಗೆ ಎದ್ದು ಕಸ ಗಿಸ ಹುಡುಗಿ ಎಲ್ಲ ಅವ್ರ ಅಂಗಳ ಕಸ ಕಟ್ಟಿ ಕಸ ಎಲ್ಲ ಹುಡ್ಕೊಂಡು ಹುಡುಗರು ತಮ್ಮ ತಾವು ರೆಡಿ ಆಗ್ತಾವಲ್ಲ, ನಮ್ಮದು ಕೆಲಸ ಅಡುಗೆದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬ್ಯಾಳಿ ಸಾರು, ತಿಪ್ರಿಕಾಯಿ ಪಲ್ಯ, ಚಪಾತಿ ರೆಡಿ ಆಗ್ಯಾವು. ಅದ್ರ ಜೊತೆಗೆ ಬಿಸಿ ಅನ್ನನೂ ಇಟ್ಟಿವಿ ಒಲೆ ಮೇಲೆ. ಟೊಮೆಟೊ ಚಟ್ನಿ ರೆಡಿ ಆಗೈತಿ. ಆಲ್ಮೋಸ್ಟ್ ಬಾಂಡೆ ಎಲ್ಲ ತಿಕ್ಕಿಟ್ಟೀನಿ. ಅಡುಗೆ ಮನೆ ಕಟ್ಟಿ ಮತ್ತು ಬಾಂಡೆ ತಿಕ್ಕಿದ್ವಿ ಅಂದ್ರೆ ಅರ್ಧದ ಮ್ಯಾಲೆ ಕೆಲಸ ಮುಗ್ದಂಗೆ ನೋಡ್ರಿ. ಬರೋಬ್ಬರಿ 9ಕ್ಕೆ 10 ನಿಮಿಷ ಕಡಿಮೆ ಐತಿ, ಇಷ್ಟರೊಳಗೆ ಎಲ್ಲ ಕೆಲಸ ಮುಗ್ದೈತಿ ಇವತ್ತು. ಹುಡುಗರು ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಮನೆ ಎಲ್ಲ ಇನ್ನೊಂದು ಸರ್ತಿ ಕ್ಲೀನ್ ಮಾಡ್ಕೊಂಡ್ವಿ ಅಂದ್ರೆ ಪೂರ್ತಿ ಕೆಲಸ ಮುಗ್ದಂಗೆ. ಬಟ್ಟೆ ನೆನೆ ಇಟ್ಟು ವಾಷಿಂಗ್ ಮಷಿನ್ಗೆ ಹಾಕ್ತಿರ್ತೀವಿ, ಬಟ್ಟೆದೇನು ಚಿಂತೆ ಇರಲ್ಲ, ಒಮ್ಮೊಮ್ಮೆ ಕೈಲೇನೂ ಒಗಿತೀವಿ ರೀ. ಇವತ್ತು ಗುರುವಾರ ಇರೋದ್ರಿಂದ ಹುಡುಗರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಪೂಜೆಗೆ ಟೈಮ್ ತಗೋತೈತಿ, ಒಂದು ಅರ್ಧ ತಾಸು ಪೌಣ ತಾಸು ಬೇಕು. ಇದನ್ನೇನು ವಿಡಿಯೋ ಮಾಡಲಿಲ್ಲ, ದರ ಸರ್ತಿನೂ ಅದೇ ಪೂಜೆ ತೋರಿಸೋದು ಏನು ಸ್ಪೆಷಲ್ ಅನ್ಸಲ್ಲ. ಪೂರ್ತಿ ಪೂಜೆ ಆದಮೇಲೆ ಇವತ್ತು ವಿಡಿಯೋ ಮಾಡಿ ತೋರಿಸೀನಿ ನಿಮಗೆ. ಈ ರೀತಿ ಪೂಜೆ ಮಾಡೋದ್ರಿಂದ ಗುರುವಾರ ಎಲ್ಲ ದಾನಮ್ಮನ ವಾರ ಐತಿ, ಒಪ್ಪತ್ತಿರ್ತೀನಿ ನಾನು ಇವತ್ತು. ಏನೋ ಸಮಾಧಾನ ನೋಡ್ರಿ, ಮನೆ ದೇವ್ರದ್ದು ಅದು ಪೂಜೆ ಮಾಡಿದ್ವಿ ಅಂದ್ರೆ ಮನಸ್ಸಿಗೆ ಏನೋ ಶಾಂತಿ ಸಿಗ್ತೈತಿ. ಪೂಜೆ ಎಲ್ಲ ಆಗೈತಿ. ಅಡುಗೆ ಅದು ಜಲ್ದಿ ಮುಗೀತಂದ್ರೆ ಪೂಜೆನೂ ಜಲ್ದಿ ಮುಗಿದ್ಬಿಡ್ತೈತ್ರಿ. ಸ್ವಲ್ಪ ಬೆಳಿಗ್ಗೆ ಜಲ್ದಿ ಏಳಬೇಕು, 11-12ರ ತನಕ ಕೆಲಸ ಮುಗಿದ್ಬಿಡ್ತೈತಿ. ಪೂಜೆ ಆದಮೇಲೆ ಈಗ ಕಾಫಿ ಕುಡಿಯಾಕತ್ತೀನಿ ನೋಡ್ರಿ. ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಿ ಹುಡುಗರು ಬಂದಾದಮೇಲೆ. ಅಲ್ಲಿ ತನಕ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಳ್ಳೋದೈತಿ, ಅದನ್ನು ಮಾಡಬೇಕು. ಸ್ವಲ್ಪ ಯಾಕೋ ಡಿಲೇ ಆಗತ್ತವ ವಿಡಿಯೋ ಅಪ್ಲೋಡ್ ಮಾಡೋದು. ಮನೆ ಕೆಲಸ ಮತ್ತು ಹೊಲ್ಗೆ ಕೆಲಸ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎಡಿಟಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಗತ್ತವು. ಎರಡೆರಡು ದಿವ್ಸ ಆದಮೇಲೆ ವ್ಲಾಗ್ ಅಪ್ಲೋಡ್ ಆಗತ್ತವು. ಆದಷ್ಟು ಜಲ್ದಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಜಲ್ದಿ ಜಲ್ದಿ ಆದಷ್ಟು ಹಾಕ್ತೀನಿ. ಮತ್ತು ನಂದು ಸ್ಟಿಚಿಂಗ್ ಚಾನಲ್ ಲೇಡೀಸ್ ಕ್ರೇಜ್ನೊಳಗೆ ಫ್ರಾಕ್ನ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಾಕತ್ತೀನಿ. ಅದೇ ರೀತಿಯಾಗಿ ನೆಕ್ಸ್ಟ್ ಡ್ರೆಸ್ಗಳನ್ನು ಕೂಡ ಸ್ಟಿಚ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಂಬ್ರೆಲಾ, ಲೆಹೆಂಗಾ, ಕ್ರಾಪ್ ಟಾಪ್ಸ್ ಮತ್ತು ಕುರ್ತಿ ಕಟಿಂಗ ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ಇನ್ಮೇಲೆ ಅಪ್ಲೋಡ್ ಮಾಡ್ತೀನಿ.
ಮತ್ತು ಇದರಲ್ಲೂ ಕೂಡ ಯಾವ್ಯಾವ ಡ್ರೆಸ್ಗಳನ್ನು ಸ್ಟಿಚ್ ಮಾಡಾಕತ್ತೀನಿ ಅನ್ನೋದು ಕೂಡ ಅಪ್ಲೋಡ್ ಮಾಡ್ತೀನಿ. ಮತ್ತು ಹೊಸ ಡ್ರೆಸ್ಗಳ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ನೋಡಬೇಕು ಅಂದ್ರೆ ನೀವು Ladies craze ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಲ್ಲಿ ನಾನು ಹಾಕುವಂತಹ ವಿಡಿಯೋಸ್ಗಳನ್ನು ನೋಡ್ಬೋದು. ಬಹಳಷ್ಟು ಕಿಡ್ಸ್ ಡ್ರೆಸ್ಗಳ ಮೇಲೆ ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡೀನಿ ಈಗ ಆಲ್ರೆಡಿ, ಅಲ್ಲಿ ನೀವು ಚೆಕ್ ಮಾಡಿ ನೋಡ್ಬೋದು. ಹುಡುಗರೆಲ್ಲ ಬಂದ್ರು ನೋಡ್ರಿ, ಸ್ವಲ್ಪ ಎಡಿಟಿಂಗ್ ಮಾಡೋತನ ಲೇಟೇ ಆಯಿತು, ನಡು ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಈಗ ಮಧ್ಯಾಹ್ನ ಅವ್ರ ಜೊತೆನೇ ಊಟ ಮಾಡಾಕತ್ತೀನಿ. ತಿಪ್ರಿಕಾಯಿ ಪಲ್ಯ ಮಾಡೀವಿ, ಟೊಮೆಟೊ ಚಟ್ನಿ ಐತಿ, ಐಟಮ್ಸ್ಗಳು ಭಾಳ ಅದಾವೆ ನೋಡ್ರಿ. ಮತ್ತು ಅದಾದಮೇಲೆ ಟೊಮೆಟೊ ಪಲ್ಯನೂ ಮಾಡಿದ್ವಿ. ನಮ್ಮ ಮನೆಯವರು ತಿಪ್ರಿಕಾಯಿ ಪಲ್ಯದು ಉಣಲ್ಲ, ಅದ್ರ ಸಲುವಾಗಿ ಮಾತ್ರ ಟೊಮೆಟೊ ಚಟ್ನಿ ಮಾಡಿದೆ, ಅದಕ್ಕೆ ಸ್ವಲ್ಪ ಟೈಮ್ ಹೋಯ್ತು ನಡುವ. ಮತ್ತು ಬ್ಯಾಳಿ ಸಾರು, ಚಪಾತಿ, ರೊಟ್ಟಿ. ಇದು ನಮ್ಮ ಮನ್ಯಾಗಿನ ಅಡುಗೆ ಅಲ್ದೇ ಮತ್ತು ನಮ್ಮ ನಾದಿನಿ ಮನ್ಯಾಗಿಂದು ಪಲ್ಯಗಳು ಬಂದಾವೆ ನೋಡ್ರಿ ಪಾರ್ಸಲ, ಅವನ್ನೂ ತೋರಿಸ್ತೀನಿ. ಮತ್ತು ಇಷ್ಟೆಲ್ಲ ಐಟಮ್ಸ್ ಅಲ್ದೇ ಮತ್ತು ಪುಂಡಿ ಪಲ್ಯ ಬಂದೈತೆ ಅಲ್ಲಿಂದ, ನಮ್ಮ ನಾದಿನಿ ಮನೆಯಿಂದ. ಅವ್ರಿಗೆ ಅಕ್ಕನೇ ಅಂತೀವಿ ನಾವು ನೋಡಿರಿ. ಸ್ವಲ್ಪ ಮತ್ತು ಕಾಳು ಪಲ್ಯನೂ ಕೊಟ್ಟು ಕಳ್ಸಾರ, ಅಲಸಂದಿ ಕಾಳು ಪಲ್ಯ. ಇಷ್ಟೆಲ್ಲ ಐಟಮ್ಸ್ ಅದಾವೆ ನೋಡಿರಿ ನಮ್ಮ ಮನ್ಯಾಗ. ಊಟ ಆದಮೇಲೆ ಸ್ವಲ್ಪ ಕುಚ್ಚು ಕಟ್ಟೋದೈತಿ, ಯಾಕಂದ್ರೆ ಇವತ್ತು ಆ ಸೀರೆ ಕೊಡಲೇಬೇಕು. ಭಾಳ ದಿವಸ ಆಯಿತು, ಭಾಳ ಡಿಲೇ ಆಗೈತಿ ಇದು ಕುಚ್ಚು ಕಟ್ಟೋದು. ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು ನೋಡಿರಿ ಇದು. ಈ ರೀತಿ ಕುಚ್ಚು ಕಟ್ಟೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಇನ್ನೊಂದು 10 ಕೆಳಗೆ ಕುಚ್ಚು ಕಟ್ಟವದಾವು, ಬೀಡ್ಸೋದೆಲ್ಲ ಹಾಕಿ ಮುಗ್ದೈತಿ. ಸ್ವಲ್ಪ ಈ ವ್ಲಾಗ್ ಮಾಡೋದ್ರೊಳಗೆ ನನಗೆ ಟೇಲ್ರಿಂಗ್ ಕಡೆ ಸ್ವಲ್ಪ ಲಕ್ಷ ಕಡಿಮೆ ಆಗೈತೆ ನೋಡಿರಿ. ಯಾಕಂದ್ರೆ ಇದರದ್ದೇ ಎಡಿಟಿಂಗ್ ಮಾಡೋದಾಗತೈತಿ, ಒಂದು ಟೈಮ್ ಸೆಟ್ ಮಾಡ್ಕೋಬೇಕಾಗೈತಿ ಎಡಿಟಿಂಗ್ ಮಾಡೋಕೆ ಮತ್ತು ಸ್ಟಿಚ್ ಮಾಡೋಕೆ. ಆದಷ್ಟು ಹಗಲೊತ್ತೇ ನಾನು ಸ್ಟಿಚ್ ಮಾಡಿ ಮುಗಿಸ್ಬೇಕು, ರಾತ್ರಿ ಹೊತ್ತಿನೊಳಗೆ ಮಾಡೋಕ್ಕಾಗಲ್ಲ, ಏನಾರ ಮನ್ಯಾಗಿನ ಕೆಲಸ ಇರ್ತವೆ. ಅದ್ರ ಸಲುವಾಗಿ ಇನ್ನು ಮ್ಯಾಲಿಂದ ಹುಡುಗರ್ದು ಸೂಟಿ ಬರ್ತೈತಿ, ಆದಷ್ಟು ಹಗಲೊತ್ತೇ ಎಲ್ಲ ಹೊಲಿಗೆ ಕೆಲಸ ಮುಗಿಸ್ಬೇಕು ಅಂದ್ಕೊಂಡೀನಿ. ಅದ್ರ ಜೊತೆಗೆ ವೇಟ್ನು ಸ್ವಲ್ಪ ಗೇನ್ ಆಗತೈತಿ ನಂದು. ಕುಂತು ಕುಂತು ಎಡಿಟಿಂಗ್ ಅದು ಮಾಡ್ತೀವಲ್ರಿ, ಸ್ವಲ್ಪ ವೇಟ್ ಗೇನ್ ಆಗ್ತೈತಿ. ಮತ್ತು ಈ ಶ್ರಾವಣ ಮಾಸದೊಳಗೆ ಸ್ವೀಟ್ ಹೆಚ್ಚು ತಿಂತೀವಲ್ರಿ, ಅದಕ್ಕೂ ಕೂಡ ವೇಟ್ ಗೇನ್ ಆಗಿಬಿಡ್ತೈತಿ, ಹೆಚ್ಚಿಗೆ ಆಗಿಬಿಡ್ತೈತಿ. ಒಂದು 2-3 ಕಿಲೋ ಜಾಸ್ತಿ ಆಯ್ತಲ್ಲ, ಕಾಲು ಪೇನ್ ಆಗಕ್ಕೆ ಸ್ಟಾರ್ಟ್ ಮಾಡ್ತಾವು. ಅದ್ರ ಸಲುವಾಗಿ ಇನ್ಮೇಲಿಂದ ಹಾಲಿಡೇಸ್ ಒಳಗೆ ಹುಡುಗರ್ದು ಹಾಲಿಡೇ ಸ್ಟಾರ್ಟ್ ಆಗ್ತಾವು. ಇನ್ನು ಯೋಗ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೀನಿ. ಮುಂಜಾನೆ ಎಕ್ಸಸೈಸ್ ಮತ್ತು ಯೋಗ, ವಾಕಿಂಗ್ಕಿಂತಲೂ ನಾನು ಹೆಚ್ಚು ಯೋಗಕ್ಕೆ ಹೆಚ್ಚು ಒತ್ತು ಕೊಡ್ತೀನಿ ರೀ. ಅದರಿಂದ ನಮ್ಮ ವೇಟ್ ಜಲ್ದಿನೇ ಲಾಸ್ ಆಗ್ತೈತಿ. ನಾವು 1 ಅವರ್ ಆದ್ರೂ ಯೋಗ ಮತ್ತು ಪ್ರಾಣಾಯಾಮಕ್ಕೆ ಟೈಮ್ ಕೊಡಬೇಕಾಗ್ತೈತಿ. ಮಿನಿಮಮ್ 1 ಅವರ್ ಬೇಕು. ಇನ್ಮೇಲಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೀನಿ. ನ್ಯಾಚುರಲ್ ಆಗಿ ನಮ್ಮ ವೇಟನ್ನು ಲಾಸ್ ಮಾಡ್ಕೊಳಕ್ಕೆ ಮತ್ತೇನಾದರೂ ಐಡಿಯಾಸ್ ಇತ್ತು ಅಂದ್ರೆ, ನೀವೇನಾದರೂ ಟ್ರೈ ಮಾಡಿದ್ರಿ ಅಂತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ಅದನ್ನು ಕೂಡ ನಾನು ಟ್ರೈ ಮಾಡ್ತೀನಿ. ಹಾಗೆ ನಿಮ್ಮ ಜೊತೆ ಮಾತಾಡ್ಕೋತ ನಂದು ಕುಚ್ಚು ಮುಗಿಯಕ್ಕೆ ಬಂತು ನೋಡಿರಿ. ಇನ್ನೊಂದು 2 ಕಟ್ಟಿದ್ನಿ ಅಂದ್ರೆ ಆ ಕುಚ್ಚು ಮುಗೀತು. ನಮ್ಮದು ಕುಚ್ಚು ಕಟ್ಟೋದು ಪೂರ್ತಿಯಾಗಿ ಮುಗೀತು ನೋಡಿರಿ. ಯಾವುದೇ ಕೆಲಸ ಮಾಡ್ಬೇಕಂದ್ರೂ ಕೆಲ್ಸಕ್ಕೆ ಕೂಡತನ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಕುಂತ್ವಿ ಅಂದ್ರೆ ಜಲ್ದಿ ಮುಗಿದು ಬಿಡ್ತೈತಿ. ಮನಸ್ಸು ಮಾಡ್ಬೇಕು ನೋಡ್ರಿ ಅಷ್ಟೇ. ಕುಚ್ಚು ಪೂರ್ತಿಯಾಗಿ ಮುಗ್ದೈತಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಮಡಚಿಟ್ನಿ ಅಂದ್ರೆ ಇವತ್ತಿಂದ ಎಕ್ಸ್ಟ್ರಾ ಕೆಲಸ ಮುಗಿತೈತಿ ನಂದು. ಹಾಗೆ ಫ್ರಾಕ್ ಸ್ಟಿಚಿಂಗ್ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ಬೇಕು ಅಂದ್ಕೊಂಡಿನಿ. ಆಗ್ತೈತೆ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಮತ್ತು ಮನೆ ಕೆಲಸ ಸ್ವಲ್ಪ ಇರ್ತಾವಲ್ರಿ, ಅದನ್ನು ಕೂಡ ಫಿನಿಶ್ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ನಾವು ಕುಚ್ಚು ಹಾಕಿದ ಸ್ಯಾರಿ ಈ ರೀತಿ ಮಡಚಿಟ್ವಿ ಅಂತಂದ್ರೆ ಕುಚ್ಚು ಮುದ್ದೆ ಆಗಂಗಿಲ್ಲ, ನೀಟಾಗಿಯೇ ಇರ್ತಾವು. ಅವ್ರಿಗೆ ಒಪ್ಸತನ ನಮ್ಮ ಕುಚ್ಚುಗಳು ನೀಟಾಗಿ ಕಾಣ್ಬೇಕು ನೋಡ್ರಿ, ಆ ರೀತಿ ಫೋಲ್ಡ್ ಮಾಡಿಡಬೇಕು. ಮುಂದೆ ಅವು ಮುದ್ದೆ ಆಗ್ಲಾರ್ದಂಗೆ ಇಟ್ಕೊಳ್ಳೋದು ಅವ್ರ ಜವಾಬ್ದಾರಿ ಇರ್ತೈತಿ. ನಮ್ಮ ಕೈಯಿಂದ ಅವ್ರಿಗೆ ಹೋಗೋತನ ಈ ರೀತಿ ನೀಟಾಗಿ ಇಟ್ಕೋಬೇಕಾಗ್ತೈತಿ. ಎಲ್ಲ ಕುಚ್ಚು ಮುಗಿಸಿ ಕಸ ಎಲ್ಲ ತೆಗ್ದೆ, ಯಾಕಂದ್ರೆ ಕುಚ್ಚಿನ ಕಸ ಭಾಳ ಬಿದ್ದಿರ್ತೈತಿ ರೀ. ಅದನ್ನೆಲ್ಲ ಮುಗ್ಸೋಷ್ಟ್ರಿಗೆ ಟೈಮ್ 6 ಆಗೈತಿ, ಸ್ವಲ್ಪ ಮಾಡೋದಂಗೆ ಆಗೈತಿ. ಮತ್ತು ಕೆಳಗಿನ ಕಸ ಅದು ಹುಡುಗಿ ದೀಪ ಅದು ಹಚ್ಚಬೇಕು. ಹಾಗೆ ಸ್ವಲ್ಪ ಸಂಜೆನಾಗ ಏನಾರ ಸ್ನ್ಯಾಕ್ಸ್ ಏನಾರ ಮಾಡಬೇಕು ಅಂತ ಅಂದ್ಕೊಂಡೀನಿ. ನೋಡೋಣ ಏನಾಗ್ತೈತಿ.
ಮಳೆನೂ ಆಗೈತೆ ನೋಡ್ರಿ, ಮಳೆ ಆಗಿ ತಂಪಾಗೈತಿ ಮತ್ತು ಸ್ವಲ್ಪ ಮಾಡಿ ಬಿದ್ದಂಗೆ ಆಗೈತಿ. ಜಲ್ದಿನೇ ಕತ್ಲ ಆದವ್ರ ಗತಿ ಅನ್ಸಾಕ್ತೈತಿ. ನಮ್ದು ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಆಯ್ತು ನೋಡ್ರಿ. ಈಗ ಇಡ್ಲಿ ಮಾಡಬೇಕು ಅಂದ್ಕೊಂಡಿವಿ. ಉದ್ದಿನ ಬ್ಯಾಳೆ ಬೆಳಗ್ಗೆನೇ ನೆನೆ ಇಟ್ಟಿದ್ದೆ. ರವೆ ಸ್ವಲ್ಪ ಜಲ್ದಿ ನೆನೆ ಇಟ್ವಿ ಅಂತಂದ್ರೆ ಮುಂಜಾನೆ ಹಿಟ್ಟು ಚಂದ ಉಬ್ತೈತ್ರಿ. ಉದ್ದಿನ ಬ್ಯಾಳೆ ಸ್ವಲ್ಪ ಲೇಟಾಗಿ ಹಾಕಿದ್ರೆ ನಡಿತೈತಿ, ಯಾಕಂದ್ರೆ ಮಳೆಯಾಗಿ ತಂಪು ಬೇರೆ ಆಗಿರ್ತದಲ್ರಿ, ಚಂದ ಹಿಟ್ಟು ಉಬ್ಬಂಗಿಲ್ಲ. ಅದ್ರ ಸಂಬಂಧ ಜಲ್ದಿನೇ ನೆನೆ ಇಡಾಕತ್ತೀನಿ. ಉದ್ದಿನ ಬ್ಯಾಳಿನೂ ಬೆಳಿಗ್ಗೆನೇ ನೆನೆ ಇಟ್ಟಿವಿ, ಅದನ್ನು ಆಮೇಲೆ ಮಿಕ್ಸಿಗೆ ಹಾಕೊಂಡ್ರೆ ಬರ್ತದೆ. ಫಸ್ಟಿಗೆ ಇದು ಇಡ್ಲಿಗೆ ನೀರು ಹಾಕಿ ಇಟ್ಬಿಟ್ನಿ ಅಂದ್ರೆ ಇಡ್ಲಿ ರವೆ ಚಂದ ನೆನಿತೈತಿ. ಸ್ಕೂಲ್ ಸೂಟಿ ಇದ್ದಿದ್ದಕ್ಕೆ ಹಾಫ್ ಡೇದು ಇರೋದಕ್ಕೆ ಹಿಂಗೆ ಏನಾರ ದಿವಸ ಹೆಲ್ಪ್ ಮಾಡ್ತಾಳೆ ನೋಡ್ರಿ ಅಕ್ಷು, ಕಸ ಹುಡ್ಗಾಕತ್ತಾಳ. ಈಗೀಗರ ನಾ ಏನೂ ಹೇಳಲಾರ್ದೇ ತಾನೇ ಅಮ್ಮ ಏನಾರ ಮಾಡ್ಲೇನು ಕೆಲಸ ಅಂತ ಕೇಳ್ತಾಳೆ. ಮೇನ್ ಅವ್ರ ಹತ್ರ ಬರ್ಬೇಕ್ರಿ, ಕೆಲಸ ಮಾಡಬೇಕು, ಹೆಲ್ಪ್ ಮಾಡಬೇಕು ಅನ್ನೋದು. ನಾವು ಹೇಳಿ ಮಾಡ್ಸೋದನ್ನು ಇರ್ತೈತಿ, ಅವರಿಂದ ಬಂತಂದ್ರೆ ಇನ್ನೂ ಚಲೋ ಅಂತ ನನಗೆ ಅನ್ನಿಸ್ತೈತಿ. ಆಕಿ ಕಸ ಹುಡ್ಗನ ನಾನು ಎಷ್ಟಿದ್ದಷ್ಟು ಬಾಂಡೆ ತಿಕ್ಕಿ ಇಡಾಕತ್ತೀನಿ ಅಂದ್ರೆ ರಾತ್ರಿ ಮತ್ತು ನಮಗೆ ಬೇರೆ ಕೆಲಸ ಮಾಡ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಸ್ವಲ್ಪ ಸ್ವಲ್ಪ ಇದ್ದಾಗ ಬಾಂಡೆ ತಿಕ್ಕಿ ಮುಗಿಸ್ಬಿಡ್ತೀವಿ ನೋಡ್ರಿ, ಇಲ್ಲಾಂದ್ರೆ ಭಾಳ ಅದು ಅಂದ್ರೂ ಒಮ್ಮೆ ವಜ್ಜೆ ಅನ್ನಿಸ್ಬಿಡ್ತೈತಿ ಬಾಂಡೆ ಅದು. ಹೀಗೆ ಸ್ವಲ್ಪ ಸ್ವಲ್ಪ ಇದ್ದಾಗ ಕೆಳಗೆ ಏನಾರ ಕೆಲ್ಸಕ್ಕೆ ಬಂದೆ ಅಂದ್ರೆ ಈ ರೀತಿ ತಿಕ್ಕಿ ಮುಗಿಸ್ಬಿಟ್ಟಿರ್ತೀನಿ ಎಷ್ಟಿದ್ದಷ್ಟು ಅಷ್ಟು. ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಒಂದ್ರೊಳಗೊಂದು ಮಾಡಿದ್ವಿ ಅಂದ್ರೆ ನಮ್ಮ ಕೆಲಸ ಜಲ್ದಿ ಮುಗಿತೈತ್ರಿ. ಒಂದು ಆಗತನ ಮತ್ತೊಂದು ಅಂತ ಕುಂತ್ವಿ ಅಂತಂದ್ರೆ ಕೆಲಸನೇ ಮುಗಿಯಂಗಿಲ್ಲ ನಮ್ಮದು ಅಡ್ಗೆ ಮನೇದು ಕೆಲಸ. ಇದಾದ್ಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಏನಾರ ಮಾಡಬೇಕು ಅಂತ ಅಂದ್ಕೊಂಡೀನಿ. ಸ್ವಲ್ಪ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ ಅದನ್ನು ಯಾವ ರೀತಿ ಮಾಡ್ತೀನಿ ಅಂಥೇಳಿ. ಇನ್ನೂ ಏನೂ ಐಡಿಯಾ ಇಲ್ಲ, ಆದ್ರೆ ಪ್ಲ್ಯಾನ್ ತಲೆ ಒಳಗೆ ಓಡಾಕ್ತೈತಿ ಏನು ಸ್ನ್ಯಾಕ್ಸ್ ಮಾಡಬೇಕು ಅಂಥೇಳಿ. ನೋಡೋಣ ಏನು ಮಾಡೋದಾಗ್ತೈತಿ ನೋಡ್ತೀನಿ. ನೋಡಿರಿ, ಸ್ನ್ಯಾಕ್ಸ್ ಮಾಡೋಕೆ ರೆಡಿ ಮಾಡ್ಕೊಳಕ್ತೀನಿ. ಒಂದು ಸಣ್ಣ ಜಾರ್ ಒಳಗೆ ಮೆಣ್ಸಿಕಾಯಿ ಹಾಕ್ಕೊಂಡಿನಿ, ಒಂದ್ರೊಳಗೆ 2 ಪೀಸ್ ಮಾಡಿ ಮೆಣ್ಸಿಕಾಯಿ ಹಾಕ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೋತೀನಿ ನೋಡಿರಿ ಅದನ್ನು. ಮತ್ತು ಈಗ ಒಂದು ದೊಡ್ಡ ಬುಟ್ಟಿ ತೊಗೊಂಡಿನಿ, ಅದ್ರೊಳಗೆ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು. ಎಷ್ಟು ಗೋಧಿ ಹಿಟ್ಟು ತೊಗೊಂಡೀವಿ ಅದ್ರೊಳಗೆ ಅರ್ಧ ಅಕ್ಕಿ ಹಿಟ್ಟು ತೊಗೋತೀನಿ. ಮತ್ತು ಅವಲಕ್ಕಿ ತೊಗೊಂಡಿನಿ ನೋಡಿರಿ, ಇದನ್ನು ಸಣ್ಣದಾಗಿ ಪುಡಿ ಮಾಡ್ಕೋತೀನಿ ಅವಲಕ್ಕಿನ. ಯಾಕಂದ್ರೆ ಮನ್ಯಾಗ ಕಡಲೆ ಹಿಟ್ಟು ಇರಲಿಲ್ಲ, ಕಡಲೆ ಹಿಟ್ಟಿನ ಬದಲಾಗಿ ನಾನೀಗ ಅವಲಕ್ಕಿ ತೊಗೊಂಡಿನಿ ಸ್ವಲ್ಪ ಪಳ್ಳಾಗ್ಲಿ ಅಂಥೇಳಿ. ಸಣ್ಣದಾಗಿ ಪುಡಿ ಮಾಡಿಕೊಂಡು ಈ ಹಿಟ್ಟಿನ ಜೊತೆನೇ ಹಾಕೊಳಾಕ್ತೀನಿ, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಜೊತೆ. ನೆಕ್ಸ್ಟ್ ಹೆಸರು ಬ್ಯಾಳೆ ತೊಗೊಂಡಿನಿ ನೋಡಿರಿ. ಹೆಸರು ಬ್ಯಾಳೆ 3-4 ತಾಸು ನೆನೆ ಇಟ್ಟಿತ್ತು, ಕೋಸಂಬರಿ ಮಾಡ್ಬೇಕಂತ ಇಟ್ಟಿತ್ತು, ಅದನ್ನೇ ನಾನು ಸ್ನ್ಯಾಕ್ಸಿಗೆ ಯೂಸ್ ಮಾಡ್ಕೊಳಕ್ತೀನಿ. ಅದನ್ನು ಕೂಡ ಸಣ್ಣದಾಗಿ ರುಬ್ಕೋಬೇಕೀಗ.
ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡಿನಿ ನೋಡ್ರಿ. ಹಿಟ್ಟುಗಳ ಜೊತೆನೇ ಅದನ್ನು ಆ್ಯಡ್ ಮಾಡ್ಕೊಳಕ್ತೀನಿ. ಮತ್ತು ಖಾರದ ಸಲುವಾಗಿ ನಾನು ಮೆಣಸಿಕಾಯನ್ನು ರುಬ್ಕೊಂಡಿದ್ದೆ. ಮೆಣಸಿಕಾಯಿ ಜೊತೆ ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಕೊಂಡಿನಿ ಅಂತ ಹೇಳೀನಿ. ಅದನ್ನು ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಇದ್ರ ಜೊತೆ ಹಾಕೊಳಕ್ತೀನಿ. ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ಇದಕ್ಕೆ ನೀವು ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ರೂ ನಡಿತೈತಿ, ಹಾಗೇನೂ ಚಲೋ ಆಗ್ತಾವು. ಯಾಕಂದ್ರೆ ಹೆಸರು ಬೇಳೆ ಹಾಕ್ಕೊಂಡಿವಲ್ಲ, ಅದನ್ನು ಕೂಡ ಟೇಸ್ಟ್ ಆಗ್ತೈತಿ. ಇದಕ್ಕೀಗ ಸಣ್ಣದಾಗಿ ಹೆರ್ಚ್ಕೊಂಡಿರುವಂತಹ ಈರುಳ್ಳಿ ಹಾಕೋತೀನಿ. ಉಳ್ಳಾಗಡ್ಡಿ ಭಾಳ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದೇನು ಬೇಡ. ಈಗ ಉಪ್ಪಿಟ್ಟು ಅವಲಕ್ಕಿಗೆ ಹೆಂಗೆ ಕಟ್ ಮಾಡ್ಕೋತೀವಿ ಅದೇ ಸೇಮೆ ಕಟ್ ಮಾಡ್ಕೊಂಡಿನಿ. ಆದ್ರೆ ಕಲಿಸ್ಬೇಕಾದ್ರೆ ಸ್ವಲ್ಪ ಚೆಂದಾಗೆ ಅವುಗಳನ್ನು ಒಡ್ಕೋಬೇಕು ನೋಡ್ರಿ. ಅಂದರೆ ಪದ್ರ ಪದ್ರ ಉಚ್ಚಬೇಕು ಉಳ್ಳಾಗಡ್ಡಿದು. ನೆಕ್ಸ್ಟ್ ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾಯಿನ್ ತೊಗೊಂಡಿನಿ ನೋಡ್ರಿ. ಈ ರೀತಿ ಸ್ವಲ್ಪ ಕೈಲಿಂದ ಉಜ್ಜಿ ಹಾಕಿದ್ವಿ ಅಂತಂದ್ರೆ ಸ್ಮೆಲ್ ಚಂದ ಬರ್ತಾವು. ಮತ್ತು ಈಗ ನಾವು ಕರ್ದಿದ್ದ ಪದಾರ್ಥಗಳನ್ನು ತಿಂತೀವಲ್ಲ, ಸ್ವಲ್ಪ ಡೈಜೆಷನ್ಗೂ ಕೂಡ ಹೆಲ್ಪ್ ಆಗ್ತೈತೆ ಅಜ್ವಾನ್ ಹಾಕೋದ್ರಿಂದ. ಈಗ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ, ಯಾಕೆ ಆಲ್ರೆಡಿ ನಾವು ಚಟ್ನಿ ಒಳಗೆ ಉಪ್ಪು ಹಾಕ್ಕೊಂಡಿವಿ. ಈಗ ಸ್ವಲ್ಪ ಫ್ರೆಶ್ ಆಗಿರುವಂತಹ ಕೊತ್ತಂಬರಿನ ಸಣ್ಣದಾಗಿ ಹೆರ್ಚ್ಕೊಂಡು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಒಟ್ಟು ನೀರು ಹಾಕೋದು ಬೇಡ, ಯಾಕಂದ್ರೆ ಆಲ್ರೆಡಿ ಹೆಸರು ಬೇಳೆ ಒಳಗೆ ನೀರು ಹಾಕಿ ರುಬ್ಕೊಂಡಿರ್ತೈತಿ, ನೆನೆಸಿ ಇಟ್ಟಿರ್ತೀವಲ್ಲ. ಮೊದಲಿಗೆ ಹಾಗೆ ಕಲಿಸ್ಕೊಳ್ಳೋಣ, ಬೇಕಿದ್ರೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಬರ್ತೈತಿ. ಮೊದಲಿಗೆ ಹಾಗೆ ನಾನು ಕೈಯಿಂದ ಕಲಿಸ್ಕೊಂಡಿನಿ. ಈಗ ನೀರು ಬೇಕಾಗ್ತಾವು, ಒಂದು ಸಣ್ಣ ಗ್ಲಾಸ್ನಾಗ ನೀರು ತೊಗೊಂಡಿನಿ. ಭಾಳ ಒಮ್ಮೆ ನೀರು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋರಿ. ಕೈಯಾಗ ನಮಗೆ ಉಂಡೆ ಮಾಡು ಅದಕ್ಕೆ ನಾನು ಕಲಿಸ್ಕೊಂಡಿನಿ. ಈಗ ನೋಡ್ರಿ, ಏನಾರ ಮಾಡೋ ಮುಂದೆ ಹುಡುಗರು ಭಾಳ ಕಿರಿಕಿರಿ ಮಾಡ್ತಾರೆ ಅಡ್ಗೆ ಮನ್ಯಾಗರ. ನೋಡ್ರಿ, ಇದನ್ನು ಸ್ವಲ್ಪ ಚಂದಾಗಿ ನಾದಿ ಇಟ್ಕೊಂಡ್ವಿ ಅಂತಂದ್ರೆ ಒಂದು ಅರ್ಧ ತಾಸರ ನೆನೆ ಇಡಬೇಕು. ಯಾಕಂದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿವಲ್ಲ, ಉಳ್ದಿದ್ದೆಲ್ಲ ಜಲ್ದಿ ನೆನಿತಾವ್ರಿ. ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು. ಸ್ವಲ್ಪ ಅಕ್ಕಿ ಹಿಟ್ಟು ನೆನಿಲಿಲ್ಲ ಅಂತಂದ್ರೆ ಬಿರುಸಾಗ್ಬಿಡ್ತಾವೆ. ನಾವು ಏನು ಮಾಡಿದ್ರು, ಯಾವುದೇ ಸ್ನ್ಯಾಕ್ಸ್ ಮಾಡಿದ್ರೂ ಬಿರುಸಾಗ್ತಾವು. ಸ್ವಲ್ಪ ನೆನೆಯಕ್ಕೆ ಬಿಡಬೇಕಾಗ್ತದೆ. ಒಂದು ಅರ್ಧ ಗಂಟೆ ನೆನೆ ಇಡ್ತೀನಿ ಇದನ್ನು. ಅದು ನೆನೆಯೋ ತನಕ ಖಾಲಿ ಕೂಡೋದು ಯಾಕಂಥೇಳಿ ನಾನು ಉದ್ದಿನ ಬ್ಯಾಳೆ ನೆನೆ ಇಟ್ಟಿದ್ದೆ ರೀ. ಮಿಕ್ಸಿಗೆ ಹಾಕಕ್ಕೆ ರೆಡಿ ಮಾಡ್ಕೊಳಕ್ತೀನಿ, ಯಾಕಂದ್ರೆ ನಾಳೆ ಇಡ್ಲಿ ಮಾಡಬೇಕು. ಈ ಚಳಿಗಾಲ ಮಳೆಗಾಲನ್ಯಾಗ ನಾವು ಇಡ್ಲಿ, ದೋಸೆ ಮತ್ತು ಪಡ್ಡಿನ ಹಿಟ್ಟು ಜಲ್ದಿನೇ ನೆನೆ ಹಾಕ್ಬೇಕು ನೋಡ್ರಿ. 6, 5:30 6 ತನಕ ನೆನೆ ಹಾಕಿದ್ವಿ ಅಂದ್ರೆ ಮುಂಜಾನೆ ತನಕ ಜರ ಚಂದಾಗೆ ಉಬ್ಬುತ್ತೈತಿ ಹಿಟ್ಟು. ಇಲ್ಲ ಅಂದ್ರೆ ಲೇಟ್ ಭಾಳ ಮಾಡಿದ್ವಿ ಅಂತಂದ್ರೆ ಹೊಟ್ಟೆ ನೆನೆಯಂಗಿಲ್ಲ, ಚಂದ ಇಡ್ಲಿ, ದೋಸೆ, ವಡ ಯಾವೂ ಬರಲ್ಲ ನೋಡ್ರಿ. ಅದ್ರ ಸಲುವಾಗಿ ಜಲ್ದಿನೇ ನೆನೆ ಹಾಕಿದ್ದೆ, ಹಾಗೆ ರುಬ್ಬಿ ರೆಡಿ ಮಾಡಿ ಇಡಾಕತ್ತೀನಿ.
ಇಡ್ಲಿ ಹಿಟ್ಟು ರೆಡಿ ಆಯ್ತು ನಮ್ಮದು. ಈಗ ಅರ್ಧ ಗಂಟೆ ಆಗೈತಿ, ಹಿಟ್ಟು ಚಂದ ನೆಂದೈತಿ ಸ್ನ್ಯಾಕ್ಸ್ ಮಾಡೋಕೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿನ ಒಲೆ ಮೇಲೆ. ಎಣ್ಣೆ ಕಾಯನೇ ಈ ರೀತಿ ರೌಂಡ್ ಶೇಪ್ ಮಾಡ್ಕೊಂಡು ಹಾಕೊಂಡಿನಿ ನೋಡ್ರಿ. ನೋಡ್ರಿ, ಈ ರೀತಿ ಕೈ ಒಳಗನೆ ರೌಂಡ್ ಶೇಪ್ ಮಾಡಿಕೊಂಡು ಎಣ್ಣೆ ಒಳಗೆ ಹಾಕಾಕತ್ತೀನಿ, ಬಿಸಿ ಎಣ್ಣೆ ಒಳಗೆ. ಎಣ್ಣೆ ಚಂದಾಗೆ ಕಾಯ್ಬೇಕು ನೋಡ್ರಿ. ಒಂದು ಸರ್ತಿ ಕಾಯ್ದಾದ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು. ಯಾಕಂದ್ರೆ ಜೋರು ಇಟ್ವಿ ಅಂದ್ರೆ, ಫ್ರೈ ಮಾಡೋ ಮುಂದೆ ಜೋರು ಇಟ್ವಿ ಅಂತಂದ್ರೆ ಏನಾಗ್ತೈತಿ, ಮ್ಯಾಲಿಂದಷ್ಟೇ ಚಂದಾಗೆ ಕರಿತಾವು, ಒಳಗಿನ ಹಿಟ್ಟೆಲ್ಲ ಹಾಗೆ ಹಸಿ ಉಳಿದು ಬಿಡ್ತೈತಿ. ಅದ್ರ ಸಲುವಾಗಿ ಮೀಡಿಯಮ್ ಫ್ಲೇಮ್ನಾಗ ನಾವು ಫ್ರೈ ಮಾಡ್ಕೋಬೇಕಾಗ್ತೈತಿ. ಒಂದು ಸರ್ತಿ ಎಣ್ಣೆನ ಚಂದಾಗೆ ಕಾಯಿಸ್ಕೋಬೇಕ್ರಿ. ಅದಾದ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಈ ರೀತಿ ಕೆಂಪಗಾಗುವಂಗೆ ಕರೆದ್ವಿ ಅಂದ್ರೆ ನಮ್ಮದು ಸ್ನ್ಯಾಕ್ಸ್ ರೆಡಿ ಆಯಿತು. ಒಂದಿಷ್ಟು ಈ ರೀತಿ ರೌಂಡ್ ಶೇಪ್ನ್ಯಾಗ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಬಜ್ಜಿ ಥರ ಹಾಕಿದ್ದೆ ನೋಡ್ರಿ. ಬಜ್ಜಿ ಥರ ಹಾಕ್ಬೇಕಂದ್ರೆ ಈ ರೀತಿ ಗಟ್ಟಿದ್ರೆ ನಡೆಯಂಗಿಲ್ಲ, ಒಂಚೂರು ಅಳಸ್ ಮಾಡ್ಕೊಂಡಿದ್ದೆ. ಬೇರೆ ಬೊಗಣಿ ಒಳಗೆ ಅದೇ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕೈಯಿಂದ ಬಜ್ಜಿ ಬಿಡುವ ಅದಕ್ಕೆ ಕಲಿಸ್ಕೊಂಡಿದ್ದೆ. ಕಲಿಸ್ಕೊಂಡು ಈ ರೀತಿ ಹಾಕಿ ನೋಡ್ರಿ. ಇವು ಕೂಡ ಟೇಸ್ಟಾಗಿದ್ದು, ಅವನು ಗಾರ್ಗಿ ಥರ ಅವನು ಟೇಸ್ಟ್ ಆಗಿದ್ದು, ಖಾರದ ಗಾರ್ಗಿ ಥರ ಇವನು ಬಜ್ಜಿ ಥರ ಟೇಸ್ಟ್ ಆಗಿದ್ದು. ಎಲ್ಲರೂ ಮಸ್ತಾಗ್ಯಾವ ಅಂಥೇಳಿ ತಿನ್ನಕ್ಕೆ ಚಾಲು ಮಾಡ್ಯಾರ. ನಾವು ಹಾಗೆ ತಿನ್ಕೋತಾನೆ ಮಾಡಾಕತ್ತೀವಿ. ಯಾಕಂದ್ರೆ ಇದು ಕರಿಯಾಕ ಭಾಳ ಟೈಮ್ ಹಿಡಿತೈತೆ ನೋಡ್ರಿ. ಅಕ್ಕಿ ಹಿಟ್ಟಿರ್ತದಲ್ಲ, ಜಲ್ದಿ ಚಂದಾಗೆ ಕರಿಯಂಗಿಲ್ಲ, ಸ್ವಲ್ಪ ಟೈಮ್ ಹಿಡಿತೈತೆ. ಬಜ್ಜಿ ಹಂಗೆ ಜಲ್ದಿ ಆಗಂಗಿಲ್ಲ ರೀ ಇದು. ಒಂದು 7ಕ್ಕೆ ಸ್ಟಾರ್ಟ್ ಮಾಡಿದ್ದು ಈ ಸ್ನ್ಯಾಕ್ಸ್ ಮಾಡೋಕೆ 9ರ ತನಕ ಮುಗೀತು ನೋಡ್ರಿ. ಕರಿಯೋದೇ ಟೈಮ್ ಭಾಳ ಹಿಡೀತು. ಸ್ನ್ಯಾಕ್ಸರ ಭಾರಿ ಟೇಸ್ಟ್ ಆಗಿದ್ದು. ಇದಕ್ಕೆ ಯಾವ ಹೆಸರು ಕೊಡ್ಬೇಕಂತ ನಂಗೆ ಗೊತ್ತಿಲ್ಲ, ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ ಮಾಡಿದ್ದೆ. ಇದಕ್ಕೆ ಹೆಸರು ಪಕೋಡ ಅಂತ ಕೊಟ್ಬಿಡೋನು, ಯಾಕಂದ್ರೆ ಇವು ನೋಡೋಕೆ ಬಜ್ಜಿ ಥರನೇ ಆಗ್ಯಾವು. ಇದಾದ್ಮೇಲೆ ಮುಂದೆ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಫುಲ್ ಸುಸ್ತಾಗಿಬಿಟ್ಟಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.